ಹಾಯ್ ಚಾಲಕ ಮಿತ್ರರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಹಾಗೆ ತಮ್ಮ ಹಳೆಯ ವಾಹನವನ್ನು ಯಾವುದಾದರೂ ಮಾರುವುದಿದ್ದರೆ ಈ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮಾಡಿ ಡೀಟೇಲ್ಸ್ ಹೇಳಿ. ಈ ವಿಡಿಯೋ ನೋಡ್ತಾ ನೋಡ್ತಾ ತಮಗೆ ಇಷ್ಟವಾದಲ್ಲಿ ಒಂದು ಲೈಕನ್ನು ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಯಾವುದೇ ರೀತಿಯ ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಪೇಮೆಂಟ್ ಮಾಡಿದರೆ ಆ ಪೇಮೆಂಟಿಗೆ ಜವಾಬ್ದಾರಿ ನಾವಾಗಿರುವುದಿಲ್ಲ. ಈ ವಾಹನವು ಹೋಂಡಾ ಆಕ್ಸೆಂಟ್ ಆಗಿದ್ದು, ಇದರ ಬಗ್ಗೆ ಮಾಲೀಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಹಲೋ ಸರ್, ಮಾಡಲ್ ಏನು ಸರ್ ಅದು?
ಸಿಕ್ಸ್ಟೀನ್ ಮಾಡಲು.
Sixteen model sir.
ಹಾಂ.
ಓಕೆ, ರೀಪೇಂಟು, ಆಕ್ಸಿಡೆಂಟ್ ಈ ಥರ ಏನಾದರೂ ಆಗಿದೆಯಾ?
ಸರ್, ಬಂಪರ್ ಮಾತ್ರ ಪೇಂಟಿಂಗ್ ಆಗಿದ್ದಾವೆ.
ಹಾಂ.
Seat cover, floor mat, A B S ಇದೆ.
ಹ್ಞೂ.
ಫ್ರಂಟ್ ಎರಡು ಫೋರ್ ಇಂಡ್ ಇದೆ ಇದಕ್ಕೆ. ಫ್ರಂಟ್ ಎರಡು ಹೊಸ ಟೈರು.
ಹಾಂ.
Three month insurance, three month tax, F C running ಐತೆ ಇನ್ನು ತ್ರೀ ಮಂತು.
ಹಾಂ. ಹೌದಾ?
C C condition.
interior Interior ಏನೇನಿದೆ ಸರ್?
ಇಂಟೀರಿಯರ್ ಸೀಟ್ ಕವರ್ ಹೊಸದು, ಫ್ಲೋರ್ ಮ್ಯಾಟ್ ಹೊಸದು, ಫ್ರಂಟ್ ಎರಡು ಪವರ್ ಎಂಡ್ ಇದೆ, ಎ ಬಿ ಎಸ್ ಇದೆ ಗಾಡಿಗೆ.
ಹೌದು. ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮು ಇದೆ.
ಹೌದಾ?
ಹಾಂ.
ಈಗ ಲೋನ್ ಏನಾದರೂ ಇದೆಯಾ?
ಎಚ್ ಪಿ ಇದೆ, ಎಚ್ ಪಿ ಕ್ಲಿಯರ್ ಮಾಡಿ ಕೊಡ್ತೀನಿ.
ಅಲ್ಲ, ಲೋನ್ ಕಂಟಿನ್ಯೂ ಮಾಡಿಕೊಡ್ತೀರಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಕ್ಲಿಯರ್ ಲೋನೆಲ್ಲ ಕ್ಲಿಯರ್ ಆಗಿದೆ.
ಹಾಂ ಸರ್.
ನಾವು ಸಿ ಸಿ ಎತ್ತಿ ಕೊಡ್ತೀವಿ.
ಹೌದಾ?
ಹಾಂ.
ಓಕೆ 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 ಅದೇ ನೋಡಿ ಸರ್, ಈಗ ಲೊಕೇಶನ್ ನಿಮ್ಮದು?
ಲೊಕೇಶನ್ ಬಂದು ಲಗ್ಗೆರೆ.
ಲೊಕೇಶನ್ ಲಗ್ಗೆರೆನಾ, ಬೆಂಗಳೂರಾ?
ಹಾಂ.
ಓಕೆ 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 ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್, ಪ್ರೈಸ್ ಬಂದು ಟೂ ನೈಂಟಿ ಹೇಳ್ತೀನಿ, ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
Two ninety.
Small negotiable ಆಗುತ್ತೆ.
ಓಕೆ, ಮಾಡಲ್ ಎಷ್ಟು ಹೇಳಿದ್ರಲ್ಲ ಸರ್?
ಸಿಕ್ಸ್ಟೀನ್ ಮಾಡಲು, second owner.
Sixteen model, second owner.
ಹೌದು.
ಟೂ ನೈಂಟಿ ಹೇಳ್ತೀರಾ?
ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಹೌದಾ? ಸರಿ ಸರ್, ನಮ್ಮ ಕಡೆಯಿಂದ ಯಾರಾದರೂ ಫೋನ್ ಮಾಡ್ಕೊಂಬಂದರೆ ಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ ಸರ್.
ಓಕೆ. ಓಕೆ ಸರ್, ಆಯಿತು.
Okay, thank you sir, thank you.
ಹಾಂ.